ಲೋಕಸಭಾ ಚುನಾವಣೆ ಸಂಬಂಧ ಚಾಮರಾಜನಗರದಲ್ಲಿ ಮತದಾನ ಜಾಗೃತಿ ಮೂಡಿಸುವ ಸಲುವಾಗಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಬೃಹತ್ ಕಾಲ್ನಡಿಗೆ ಜಾಥಾವನ್ನಿಂದು ಹಮ್ಮಿಕೊಳ್ಳಲಾಗಿತ್ತು. ಜಾಥಾವು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಸಾರ್ವಜನಿಕರಿಗೆ ಮತದಾನದ ಮಹತ್ವ ಕುರಿತು ಅರಿವು ಮೂಡಿಸಲಾಯಿತು. ಜಾಥಾದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪದ್ಮಿನಿ ಸಾಹು, ಉಪ ಸಂರಕ್ಷಣಾಧಿಕಾರಿ ಜೆ ದೀಪಾ ಹಾಗೂ ಜಿಲ್ಲಾ ಸ್ವೀಪ್ ಯುವ ರಾಯಭಾರಿ ದೀಪಾ ಬುದ್ದೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅದರಲ್ಲಿ ಮಾತ್ರ ಮತದಾನ ಆಗಬಾರ್ದು, ನೀವು ನೈತಿಕ ಮತದಾನ ಹಾಕಿ ಅಂತ ನಮ್ಮ ಯಂಗ್ ವೋಟರ್ಸ್ ಅಂತ ನಾವು ಎಲ್ಲ ಜಿಲ್ಲೆಯದು ಯಾವ ಯಾವ ಎಲಿಜಿಬಲ್ ವೋಟರ್ಸ್ ಇದ್ದಾರೆ ಎಲ್ಲರಿಗೂ ನಾವು ಇದು ಮೆಸೇಜ್ ಕೊಡ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ಆನಂದ್ ಪ್ರಕಾಶ್ ಮೀನಾ, ವಿವಿಧ ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಜಿಲ್ಲೆಯಲ್ಲಿ ಮತದಾನ ಜಾಗೃತಿ ಮೂಡಿಸುತ್ತಿದ್ದು, ಪೂರ್ಣ ಪ್ರಮಾಣದ ಮತದಾನ ಹೊಂದುವ ಗುರಿಯನ್ನು ಹೊಂದಿದ್ದೇವೆ ಎಂದು ತಿಳಿಸಿದರು.
ಮೆಸೇಜ್ ಜೊತೆಗೆ ದಯವಿಟ್ಟು ಜಾಸ್ತಿ ಪಾರ್ಟಿಸಿಪೇಷನ್ ಆಗಬೇಕು, ಅದು ಕೂಡ ಎಲ್ಲ ವೋಟರ್ಸ್ ಇಂದ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ಇದು ಹೇಳುತ್ತಾ ದಯವಿಟ್ಟು ಎಲ್ಲರೂ ವೋಟ್ ಹಾಕಿ. ಮತ್ತೆ ಈ ಕ್ಯಾಂಪೇನ್ ಏನಿದೆ, ಆ ಕ್ಯಾಂಪೇನ್ ಮೂಲಕ ಎಲ್ಲ ಯಂಗ್ ವೋಟರ್ಸ್ ಕೂಡ ನೀವು ಕೂಡ ಸ್ವಲ್ಪ ನಿಮ್ದು ವೋಟ್ ಹಾಕಿ.
ಅಲ್ಲಿ ಎಲ್ಲರೂ ಪ್ರತಿಜ್ಞೆ ಕೂಡ ತಗೊಂಡಿದ್ದಾರೆ, ನೈತಿಕವಾಗಿ ಮತದಾನ ಮಾಡ್ತಾರೆ ಅಂತ.
ಪದ್ಮಿನಿ ಸಾಹು, 18 ವರ್ಷ ತುಂಬಿದ ನೂತನ ಮತದಾರರನ್ನು ನೈತಿಕ ಮತದಾನಕ್ಕಾಗಿ ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಪ್ರೇರೇಪಿಸಲಾಗುತ್ತಿದೆ ಎಂದರು.
ಜಿಲ್ಲಾ ಪಂಚಾಯತ್ ವತಿಯಿಂದ ಒಂದು ಅದ್ಭುತವಾದ ಪ್ರೋಗ್ರಾಮ್ ಅರೇಂಜ್ ಮಾಡಿ ಹುಡುಗರಿಗೆ ಎಲ್ಲ ನೈತಿಕವಾಗಿ ಮತದಾನ ಮಾಡಕ್ಕೆ ಇನ್ಸ್ಪೈರ್ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಮತದಾನ ಮಾಡ್ತಾರೆ ಅಂತ ನಾವೇ ಎಲ್ಲರಿಗೆ ಆಸೆ ಇಟ್ಕೊಂಡು ಮತ್ತೆ ವಿಶ್ ಮಾಡ್ಕೊಂಡು.
ಫಸ್ಟ್ ಟೈಮ್ ವೋಟರ್ಸ್ಗೆ ನಾವು ಇವತ್ತು ಒಂದು ಮೆಸೇಜ್ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಏನು ಪ್ರತಿಜ್ಞೆ ನಾವು ತಗೊಂಡಿದ್ದೀವಿ, ನಿರ್ಭೀತವಾಗಿ ಯಾವುದು ಪಕ್ಷಪಾತ ಮಾಡದೆ ನಾವು ಈಗ ನೈತಿಕವಾಗಿ ವೋಟಿಂಗ್ ಮಾಡಬೇಕು.
ಜೆ ದೀಪಾ, ಎಲ್ಲ ಮತದಾರರು ನಿಷ್ಪಕ್ಷಪಾತದಿಂದ ಹಾಗೂ ನಿರ್ಭೀತಿಯಿಂದ ಮತ ಚಲಾಯಿಸಬೇಕು. ಯುವಜನತೆ ತಮ್ಮ ಸುತ್ತಮುತ್ತಲಿನ ಮತದಾರರಿಗೆ ಮತದಾನದ ಕುರಿತು ಜಾಗೃತಿ ಮೂಡಿಸಬೇಕೆಂದು ಮನವಿ ಮಾಡಿದರು.
ಅದೇ ರೀತಿ ಎಲ್ಲರಿಗೆ ವೋಟಿಂಗ್ ಮಾಡ್ಲಿಕ್ಕೆ ನಾನು ಒಂದೊಂದ್ಸಲ ವಿನಂತಿ ಮಾಡ್ತೀನಿ. ಆಮೇಲೆ ಎಲ್ಲ ಈಗ ಯಂಗ್ಸ್ಟರ್ಸ್ ಎಲ್ಲ ಸೋಷಿಯಲ್ ಮೀಡಿಯಾ ಅಲ್ಲಿ ಎಲ್ಲ ತುಂಬಾ ಆಕ್ಟಿವ್ ಇದ್ದಾರೆ. ಸೊ ಅದಕ್ಕೆ ನಿಮ್ಮ ಸ್ಟೇಟಸ್ ಅಲ್ಲಿ ಫಿಂಗರ್ ಅಲ್ಲಿ ವೋಟ್ ಹಾಕ್ಬಿಟ್ಟು ನಿಮ್ಮ ಫಿಂಗರ್ ಫೋಟೋಗ್ರಾಫ್ ಸ್ಟೇಟಸ್ ಅಲ್ಲಿ ಹಾಕೋದು, ಅದೇ ಒಂದು ಟಾರ್ಗೆಟ್ ಇಟ್ಕೊಂಡು ಎಲ್ಲರೂ ವೋಟಿಂಗ್ ಡೇಗೆ ಭಾರಿ ಪ್ರಮಾಣದಲ್ಲಿ ಬಂದು ವೋಟಿಂಗ್ ಮಾಡಬೇಕು ಅಂತ ಮತ್ತೊಮ್ಮೆ ನಾನು ಕೇಳ್ಕೊಳ್ತೀನಿ.
ಯಾಕಂತ ಹೇಳಿದ್ರೆ ನನ್ನ ಮತ ನನ್ನ ಹಕ್ಕು ಅಂತಕ್ಕಂಥದ್ದು ತುಂಬಾ
ದೀಪಾ ಬುದ್ದೆ, ಮತದಾನ ಪ್ರತಿಯೊಬ್ಬ ಪ್ರಜೆಯ ಅಮೂಲ್ಯ ಹಕ್ಕಾಗಿದೆ.
ಇದ್ದಾರೆ. ತುಂಬಾ ವೋಟರ್ಸ್ ಹೊಸಬ್ರು ಇವತ್ತು ನಮ್ಮ ವಿದ್ಯಾರ್ಥಿಗಳು ಕೂಡ ಇದ್ದಾರೆ.
ತಪ್ಪದೇ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು.
ನನ್ನ ಮತ ನನ್ನ ಹಕ್ಕು, ಹಾಗೆ ನನ್ನ ನಡೆ ಮತಗಟ್ಟೆ ಕಡೆ ಅಂತಕ್ಕಂಥ ಎಲ್ಲರೂ ಕೂಡ ಆಲೋಚನೆಯನ್ನ ಮಾಡಿ ಚುನಾವಣೆ ಪರ್ವ ದೇಶದ ಗರ್ವ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಉಳಿಸಬೇಕು. ಮತ ಅಂತಕ್ಕಂಥದ್ದು ನಮಗೆ ಸಿಕ್ಕಿರ್ತಕ್ಕಂಥ ಮೂಲಭೂತವಾದಂಥ ಒಂದು ಹಕ್ಕು, ಅದರ ಒಂದು ಮೌಲ್ಯ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಒಬ್ಬ ವ್ಯಕ್ತಿ ಒಂದು ಮತ ಒಂದು ಮೌಲ್ಯ ಅಂತಕ್ಕಂಥದ್ದನ್ನ ಸಂವಿಧಾನದ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಯಾರು ತಪ್ಪದೇನೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಿ ಅಂತ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ.